ಹಾಯ್ ಫ್ರೆಂಡ್, ನಮಸ್ತೆ. ಇವತ್ತಿನ ರೆಸಿಪಿಯಲ್ಲಿ ನಾನು ವೀಳ್ಯದೆಲೆಯಿಂದ ವೈನ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಎಪ್ಪತ್ತರಿಂದ ಎಂಬತ್ತು ವೀಳ್ಯದೆಲೆ ತೊಗೊಂಡಿದ್ದೀನಿ. ಇದನ್ನು ಒಂದು ಬಟ್ಲಿಗೆ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡ್ತಾಯಿದ್ದೀನಿ. ಇದರಲ್ಲಿರೋ ಅಂಥ ಧೂಳು ಏನಾದರೂ ಮಣ್ಣು ಇದ್ದರೆ ಎಲ್ಲ ಹೋಗಬೇಕು. ಆದಷ್ಟು ನಾವು ಚೆನ್ನಾಗಿರೋ ವೀಳ್ಯದೆಲೆನ ತೊಗೋಬೇಕು, ಕರಗಿದೆಲ್ಲ ಹಾಕ್ಬಾರ್ದು. ನೀವು ಬೇಕಾದರೆ ನೂರು ನೂರೈವತ್ತು ವೀಳ್ಯದೆಲೆ ಸಿಕ್ಕಿದ್ರೂ ಜಾಸ್ತಿ ಮಾಡಿಟ್ಕೋಬೋದು. ನಾನು ಎಪ್ಪತ್ತರಿಂದ ಎಂಬತ್ತು ವೀಳ್ಯದೆಲೆ ತೊಗೊಂಡಿದ್ದೀನಿ. ಇದನ್ನು ಒಂದು ತೆಳು ಬಟ್ಟೆ ಮೇಲೆ ಒಣಗಾಕಿದ್ದೀನಿ. ಇದರಲ್ಲಿರೋ ಅಂಥ ನೀರೆಲ್ಲ ಸ್ವಲ್ಪ ಹೋಗಿ ಡ್ರೈ ಆಗಬೇಕು. ಈ ರೀತಿ ಒಣಗಿ ಆದಮೇಲೆ ನಾನು ಇದನ್ನು ಒಂದು ಬಟ್ಲಿಗೆ ತೆಗೆದಿಟ್ಕೊಂಡಿದ್ದೀನಿ ವೀಳ್ಯದೆಲೆ ಎಲ್ಲ. ನಂತರ ನಾನು ಇದಕ್ಕೆ ಒಂದು ಪ್ಲಾಸ್ಟಿಕ್ ಬಾಟಲ್ ಬಳಸ್ತಾ ಇದ್ದೀನಿ. ನೀವು ಆದಷ್ಟು ಗಾಜಿನ ಬಾಟ್ಲು ಸಿಕ್ಕಿದರೆ ಬಳಸಿ, ಅಥವಾ ಪಿಂಗಾಣಿ ಜಾಡಿ ಸಿಕ್ಕಿದ್ರು ಅದರಲ್ಲಿ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಅರ್ಜೆಂಟಿಗೆ ಬಾಟ್ಲು ಸಿಕ್ಕಿಲ್ಲ. ಈ ರೀತಿ ಒಂದು ಬಾಕ್ಸಿಗೆ ವೀಳ್ಯದೆಲೆ ಒಣಗಿದಂಥ ವೀಳ್ಯದೆಲೆನೆಲ್ಲ ಹಾಕಿಬಿಟ್ಟು ಇದಕ್ಕೆ ಒಂದೂವರೆ ಲೀಟ್ರಷ್ಟು ಕಾಯಿಸಿ ಆರಿಸಿದಂಥ ನೀರನ್ನು ನಾನು ಬಳಸ್ತಾ ಇದ್ದೀನಿ. ಎಪ್ಪತ್ತರಿಂದ ಎಂಬತ್ತು ವೀಳ್ಯದೆಲೆಗೆ ಒಂದೂವರೆ ಲೀಟ್ರಷ್ಟು ನೀರನ್ನು ಸೇರಿಸಿದ್ದೀನಿ. ಹಾಗೆ ಇದಕ್ಕೆ ಒಂದು ಕೆ ಜಿಯಷ್ಟು ಸಕ್ಕರೆನ ಬಳಸ್ತಾ ಇದ್ದೀನಿ ನಾನು. ಇದು ಕಲ್ಲರು ಫುಲ್ಲು ಒಂಥರ ವೈಟಾಗೆ ಬರುತ್ತೆ ಸಕ್ಕರೆ ಹಾಕೋದ್ರಿಂದ. ಈ ಸಕ್ಕರೆ ಹಾಕಿದ ಮೇಲೆ ಒಂದು ಕಪ್ಪಷ್ಟು ಚೆನ್ನಾಗಿ ಕ್ಲೀನ್ ಮಾಡಿರೋಂಥ ರಾಗಿ, ಹಾಗೆ ಒಂದು ಕಪ್ಪಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ. ಈ ರಾಗಿ ಮತ್ತು ಅಕ್ಕಿ ಹಾಕ್ತಾ ಇರೋದು ಪರ್ಮೆಂಟೇಷನ್ಗೆ. ಕೆಲವರು ಬರೀ ಗೋಧಿ ಹಾಕ್ತಾರೆ, ಗೋಧಿನೂ ಹಾಕ್ಬೋದು. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕ್ಯಾಪ್ ಹಾಕ್ಬಿಟ್ಟು ಒಂದು ಬಟ್ಟೆ ಮುಚ್ಚಿ ಡೈಲಿ ದಿನಕ್ಕೊಂದು ಸಲ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಈ ರೀತಿ ಇಪ್ಪತ್ತು ಒಂದು ದಿವಸ ಮಾಡಬೇಕು. ಇಪ್ಪತ್ತೊಂದು ದಿವಸ ಆಗಿದೆ. ಈ ಎಲೆ ಎಲ್ಲ ಕರಗಿದೆ ನೋಡಿ ಈ ರೀತಿ. ಈಗ ಇದನ್ನು ನಾನು ಒಂದು ಜಾಲರಿ ಇದಕ್ಕೆ ಹಾಕಿ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಇದನ್ನು ಏನಿಲ್ಲ ಅಂದರೆ ಎರಡರಿಂದ ಮೂರು ಸಲ ಫಿಲ್ಟ್ರ್ ಮಾಡ್ಕೋಬೇಕು. ಈ ರೀತಿ ಫಿಲ್ಟ್ರ್ ಮಾಡಿಕೊಂಡು ನಾನು ಒಂದು ಗಾಜಿನ ಬಾಟ್ಲಿಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಗಾಜಿನ ಬಾಟ್ಲಿಗೆ ಹಾಕಿ ಇಟ್ಕೊಳ್ಳೋದ್ರಿಂದ ತುಂಬ ದಿವಸ ಬಾಳಿಕೆ ಬರುತ್ತೆ. ಏನಿಲ್ಲ ಅಂದರೆ ಒಂದರಿಂದ ಎರಡು ವರ್ಷ ನಾವು ಇಟ್ಟು ಬಳಸ್ಬೋದು. ಉಳಿದಿದಂಥ ವೈನ್ನ ನಾನು ಇದೇ ರೀತಿ ಪ್ಲಾಸ್ಟಿಕ್ ಬಾಕ್ಸಿಗೆ ಹಾಕಿ ತೆಗೆದಿಟ್ಕೊತಾ ಇದ್ದೀನಿ. ಈ ವೀಳ್ಯದೆಲೆ ವೈನು ಶೀತ ಮತ್ತು ಕೆಮ್ಮಿಗೆ ತುಂಬ ಒಳ್ಳೆಯದು. ಇಷ್ಟ.